ಆದ ಕೂಡಲೇ ಇಬ್ಬರು ಗಂಡ ಹೆಂಡತಿ ಒಂದು ದಿವಸ ಪ್ರಸಾದ ಮಾಡಾಕತ್ತಿದ್ಲು. ಪ್ರಸಾದ ಮಾಡಾಕತ್ತಿದ್ದವ ಆಕಿ ಪ್ರಸಾದಕ್ಕೆ ಅವನ್ನ ಕುಂದ್ರಿಸಿ ತಳ ಕುಂಡ್ರಿಸಿ ಒಂದು ಮಣಿ ಮಣಿ ಮೇಲೆ ಆ ತಾಟನ್ನು ಇಟ್ಟು ತಾಟನೊಳಗೆ ಪ್ರಸಾದ ಬಡ್ಸಕತ್ತಿದ್ಲು. ಪ್ರಸಾದ ಬಡಿಸಿದ ಕೂಡಲೇ ಆ ಹೆಣ್ಮಗಳಂದ್ಲು, ಸುಮ್ ಕುಂದ್ರಬಾರ್ದನ ತಾಯಿ ದವಳಾಕಿ ಏನಂದ್ಲು, ಏನ್ರಿ ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತ ಮಾಡೀನಿ ಅಂದ್ಲು. ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತ ಮಾಡೀನ್ರಿ ಅಂದ ಕೂಡಲೇ ಇವ ಸುಮ್ ಕುಂದ್ರಬಾರ್ದನ ಜೋಕುಮಾರ, ಏ ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ಬೇಕಂತ ಮಾಡೀನಿ, ಎಲ್ಲಿಟ್ಟಿನಿ ಬುದ್ಧಿ ಅಂದ. ಏ ಇಲ್ರಿ, ನನ್ನ ತಮ್ಮ ಒಬ್ಬ ಅದಾನ, ನನ್ನ ತವ್ರ ಮನಿ ಒಬ್ಬನ, ನಮ್ಮ ತಮ್ಮ ನನ್ನ ತವ್ರ ಮನಿ ಕೀರ್ತಿ ಬೆಳಗಬೇಕಾಗೈತಿ, ನನ್ನ ತವ್ರ ಮನಿ ಬಳ್ಳಿ ಹಬ್ಬಬೇಕಾಗೈತಿ, ಹಾಗಾಗಿ ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ತೀನಿ ರೀ ನಾನು. ಏ ನಿನಗೆ ಹೇಳೋದು ಅರ್ಥ ಆಗತ್ತೆ ಇಲ್ಲ, ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ತೀನಿ, ನನ್ನ ಅಕ್ಕನ ಮಗ ಭಾಳ ಶಾಣೆ ಅದಾನು, ಭಾಳ ತಿಳುವಳಿಕೆ ಅದಾನು, ಬೆಂಗಳೂರಾಗ ನೌಕರಿ ಮಾಡ್ತಾನು, ಇನ್ನೂ ಈಗ ಈಗಲೇ ಲಕ್ಷ ರೂಪಾಯಿ ತಗೊಂತಾನ ಪಗಾರ, ನಾನು ನನ್ನ ಅಳಿಯ ಕೊಡ್ತೀನಿ ನಮ್ಮ ಅಕ್ಕನ ಮಗ ಅಂತ, ಇವ ತಮ್ಮ ಕೊಡ್ತೀನಂತ. ಆಕಿ ಅವಾಗ ಇವ ಅಂದ, ಬಡಿತಿ ನೋಡ ನಿನ್ನ ಕಪಾಳಕ್ಕಂದ. ಆ ಹೆಣ್ಮಗಳು ನಾನು ಕೊಡ್ತೀನಿ ನೋಡ ನಿನ್ನಂತ ಬಳಿ ಏರ್ಸಿಲ್ದು ಸೀರೆ ನೆರಗು ಸೀರೆ ಸೆರಗೆ ಏನಿತ್ತಲ್ಲ ನಡುವಿಗೆ ಸಿಗಿಸ್ಕೊಂಡ್ಲು. ನಿಂತ ಕೂಡಲೇ ಇವ ಪಡಲ್ಲ ಅಂತ ಬಡದ, ಆಕಿ ಪಡಲ್ಲ ಅಂತ ಎರಡು ಬಡದ್ಲು. ಎರಡು ಜಗಳ ಆಡಕತ್ತಿದ್ವು. ಜಗಳ ಆಡದ ಕೂಡಲೇ ಓಣ್ಯಾನ ಮಂದಿ ಅಂದ್ರು, ಎದಕ್ಕೆ ಜಗಳ ಆಡ್ತೀರಿ ಅಂದ ಕೂಡಲೇನ ಓಣ್ಯಾ ಮಂದಿ ಕೂಡ್ಸಿದ್ರು. ಕೂಡ್ಸಿದ ಕೂಡಲೇ ನಾಲ್ಕಾರು ಮಂದಿ ಕೂಡಿದ ಕೂಡಲೇನ ಯಜಮಾನ್ರು, ಕಾಕಾ ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತ ಮಾಡೀನಿ, ನನ್ನ ತವ್ರ ಮನೆ ಬಳ್ಳಿ ಹಬ್ಬಬೇಕಾಗೈತಿ, ನನ್ನ ತವ್ರ ಮನೆ ಒಳಗೆ ನಮ್ಮ ತಮ್ಮ ಒಬ್ಬನ ಅದಾನ, ಹಾಗಾಗಿ ನನ್ನ ಮಗಳು ಕೊಡ್ಬೇಕಂದ್ರ ನನ್ನ ಗಂಡ ಅದಕ್ಕೆ ಭಾಳ ವಿರೋಧ ಮಾಡಕತ್ತೇನು, ಜೊತೆಗೆ ನನ್ನ ಬಡ್ದಾನ, ಯಾಕಪ್ಪ ಹಿಂಗ್ಯಾಕೋ, ಮತ್ತು ನಿನ್ನ ಮಗಳ ನಿಮ್ಮ ಹೆಂಡತಿ ತಮಗೆ ನಿಮ್ಮ ಅಳಿಯ ಕೊಡ್ತಾರಂತೆ, ಮತ್ತು ನೀ ತಾಳ್ಮೆ ತಗೋಬೇಕಿತ್ತಲ್ಲ, ಏನೋ ನೀ ಏನು ಹೇಳ್ತಿದ್ದಿ ಯಜಮಾನಿಗೆ ಗೊತ್ತಾಗಲ್ಲ, ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ಬೇಕಂತ ನನ್ನ ವಿಚಾರ ಐತಿ, ನನ್ನ ಅಕ್ಕನ ಮಗ ಇಲ್ಲೇನ, ಮತ್ತು ನೀ ಯಾಕೆ ಹೆಂಗೆ ಹೇಳಕತ್ತಿಯಲ್ಲ, ಯಾವಾಗಾರ ನಾ ಇಲ್ದಾಗ ಬಂದಾಗ ಮನ್ಯಾಗ ನಾಷ್ಟ ಗಿಷ್ಟ ಮಾಡಿಸ್ಕೊಂಡು ಚಾ ಕುಡ್ದು ಏನೋ ಅಂದವ. ಹಂಗಂದ್ ಕೂಡಲೇ ಅವ್ರು ಯಜಮಾನ್ರು ಇದು ಒಳಗೆ ಕತ್ತೀವ ಮಾರಾಯ, ನಿಮಗೆ ಯಾಕೆ ಹೇಳೋದೈತಿ, ಹೋಗ್ರ ಹಾಳಾಗಿ ಇಬ್ರು ಅಂದ್ರು. ಅಟ್ಟಕ್ಕ ಬಿಡ್ಲಿಲ್ಲ ಹೆಣ್ಮಗಳು ಹೋಗಿ ಕಂಪ್ಲೇಂಟ್ ಕೊಟ್ಲು. ಎಲ್ಲಿಗೆ? ಪೊಲೀಸ್ ಸ್ಟೇಷನ್ಗೆ. ಏನಂತ ಕೊಟ್ಲು? ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತ ಮಾಡೀನಿ, ನನ್ನ ಗಂಡ ಭಾಳ ವಿರೋಧ ಮಾಡಕತ್ತಾನ ಸಾಹೇಬ್ರ, ಅವನ ಮೇಲೆ ಕಂಪ್ಲೇಂಟ್. ಮತ್ತೆ ಇವ್ನು ಕಂಪ್ಲೇಂಟ್ ಕೊಟ್ಟ ಕೂಡಲೇ ಅವ್ನು ಪೊಲೀಸರು, ಏ ಏನೋ ನಿನ್ನೇನು ಬಂದು ಕಂಪ್ಲೇಂಟ್ ಕೊಟ್ಟಾಳ ಬಾ ಸ್ಟೇಷನ್ಗೆ ಅಂದ್ರೆ ಅವ್ರು. ಕಂಪ್ಲೇಂಟ್ ಕೊಟ್ಟಾಳ ನಾಗಂದ್ರ ಆತ್ ನಾನು ಒಂದು ಕಂಪ್ಲೇಂಟ್ ಕೊಡ್ತು ನಡಿ ಅಂದವ. ಅವನು ಕೊಟ್ಟು ಹೆಂಡತಿ ಮೇಲೆ, ನನ್ನ ಹೆಂಡತಿ ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ಬೇಕಂತಂದ್ರ ವಿರೋಧ ಮಾಡಕತ್ತಾಳ ಅಂತ ಅವನು ಒಂದು ಕಂಪ್ಲೇಂಟ್ ಕೊಟ್ಟ. ಇವ್ರಿಬ್ರದ್ದು ಚರ್ಚೆ ನಡಿಬೇಕಲ್ಲ. ಮತ್ತೆ ಅವ್ನು ಪಿ ಎಸ್ ಐ ಒಂದಿನ ಕರೆ ಕಳಿಸಿದ, ಏನು ನಿಮ್ಮ ಕತಿ ಹಕೀಕತ್ತ? ಏನಿಲ್ರಿ ಸಾಹೇಬ್ರ, ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತ ಮಾಡೀನಿ, ಭಾಳ ಕಿರಿಕಿರಿ ಮಾಡಾಕತ್ತೇನ್ರಿ, ಭಾಳ ತೊಂದ್ರೆ ಮಾಡಾಕತ್ತೇನು, ನನ್ನ ಹೊಡೆದು ಬಡದು ಎಲ್ಲ ಕಿವಿಯನು ಸಾಮಾನು ಮುರಿದೋಗ್ಯಾವ್ರಿ, ಹಂಗೆ ಹೊಡೆದ ನನ್ನ. ಏ ಹಂಗೆ ಬಡಿತಾರನೋ ಹೆಣ್ಮಕ್ಳನ್ನ ಅಂದ್ಕೊಳ್ಳೆ. ಏನಿಲ್ಲ ಸಾಹೇಬ್ರ, ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ಬೇಕಂತ ಮಾಡೀನಿ, ಭಾಳ ಎದುರು ವರ್ಷಕತ್ತಿದ್ಲ, ಅದಕ್ಕೆ ಎರಡು ಕಪಾಳಗಡ್ಡಿ ಕೊಟ್ಟಿನ್ರಿ ಅಂದವ. ಈಗ ಯಾಕೆ ಮಾಡೋದು ಅಂದವ. ಏನಿಲ್ಲ ಸಾಹೇಬ್ರ, ಇದು ಮುಂದೆ ಹೋಗ್ಬೇಕಿದು ಕೋರ್ಟಿಗೆ ಅಂದೇವ. ಅಲ್ಲೋ ಮುಂದೆ ಯಾಕೆ ಹೋಗಿರೋ, ಸುಮ್ಮನೆ ಕೋರ್ಟಿಗೆ ಇಲ್ಲೇ ಮುಗಿಸೋನಿದು. ಏನಿಲ್ಲ ಸಾಹೇಬ್ರ, ನಂದರಾಗಲಿ ಹಾಕಿದರಾಗಲಿ. ಹೋತ್ ಕೋರ್ಟಿಗೆ ಎಫ್ ಐ ಆರ್ ಹರ್ದ ಕೋರ್ಟಿಗೆ ಹೋತು. ಹೋದ್ ಕೂಡ್ಲೆನ ಅಚ್ಚ ಕಟಕಟಗೆ ಆಣ ಮಗಳು ನಿಂದ್ರಿಸಿದ್ರು, ಇಚ್ಚ ಕಟಕಟಗೆ ಇವ್ರು ನಿಂದ್ರಿಸಿದ್ರು. ನಿಂದ್ರಿಸಿದ ಕೂಡ್ಲೆನ ಜಗಳ ಇವ್ರದ್ದು ಮುಗಿಲಿಲ್ಲ. ನ್ಯಾಯ ನ್ಯಾಯ ಮುಗಿದಿರುವಂಥ ಸಂದರ್ಭದೊಳಗೆ ಏನಪ್ಪ ನಿಂದೇನು ನಿಂದೇನು ಅಂತ ಕೇಳಿದ್ರು. ಇವ್ರಿಬ್ಬರ ಇದನ್ನ ಹೇಳಿದ್ರು, ಇವ್ರ ಕತೆನ ಮುಗಿಲಿಲ್ಲ. ತಾಲೂಕು ಕೋರ್ಟ್ನ್ಯಾಗ ಆತು, ಮತ್ತು ಜಿಲ್ಲಾ ಕೋರ್ಟ್ಗೆ ಹೋತು, ಜಿಲ್ಲಾ ಕೋರ್ಟ್ಗೂ ಮುಗಿಲಿಲ್ಲ ಇವ್ರದ್ದು. ಮತ್ತೆ ಹೋತು ಹೈಕೋರ್ಟಿಗಿದು. ಹತ್ತು ಹನ್ನೆರಡು ವರ್ಷ ನ್ಯಾಯ ಆಗ್ತದೆ. ನ್ಯಾಯ ಆದ ಕೂಡಲೇ ಅದ್ರ ಬಂಗಾರ ಒಂದು ಏಳು ತೊಲೆ ಬಂಗಾರ ಇತ್ತು, ತವ್ರ ಮನೆಯವ್ರು ಕೊಟ್ಟಿದ್ರು. ಅದನ್ನು ತೊಗೊಂಡೋಗಿ ಆ ಬಂಗಾರ ಮಾರಿ ವಕೀಲರಿಗೆ ಕೊಡ್ ಕೊಟ್ಟು ನ್ಯಾಯ ಆಡಕತ್ತಿಲ್ದು. ಇವಂದು ಹೊಲ ಇತ್ತು, ಹೊಲನೂ ಹೋತು. ಎರಡೂ ಕೂಡಿ ನ್ಯಾಯ ಆಡಿದ್ವು. ನ್ಯಾಯ ಆಡಿದ ಕೂಡಲೇ ಹತ್ತು ಹನ್ನೆರಡು ವರ್ಷ ನ್ಯಾಯ ಆಡಿದ ಕೂಡಲೇ ಹೈಕೋರ್ಟ್ನೊಳಗಂದ್ರು, ಎಷ್ಟು ದಿವಸ ಅಂತ ಜಗಳ ಆಡ್ತೀರಿ ನೀವು? ಇವು ಊರಾಗ ಬ್ಯಾಸರಾಗಿ ಹೋಗ್ಬಿಟ್ಟಿದ್ವು ಎಲ್ಲರಿಗೂ. ಇವು ಯಾರು ಹೇಳಿದ್ರು ಮಾತು ಕೇಳಿಲ್ಲ. ಇವು ಯಾವಂದೇನು ಯಾವಾಗ ಇದೇನಂತ ಅದು ಹೇಳ್ತಿತ್ತು. ಇವ ಅಂತಿದ್ದ, ಯಾವಂದೇನು ಏನು ಕೊಟ್ಟಾನೇನು ಏನು ನಡೆಸ್ಯಾನ, ನನ್ನ ಹೊಲ ನನ್ನ ಮನೆ ನನ್ನ ಮಾತಂತ ಇವನು ಉಸು ಎಲ್ಲ ಮಾರ್ಕೊಂಡು ಒಂದು ಮನೆ ಡಬ್ ಆಗಿದ್ದೇವ. ಆದ ಕೂಡಲೇ ನಾವು ಊರಾಗ ಮಂದಿ ಯುವಕರು ಗುಣನೂ ಉಳಿಲಿಲ್ಲ, ಹಣನೂ ಉಳಿಲಿಲ್ಲ, ಏನೂ ಉಳಿಲಿಲ್ಲ, ಮರ್ಯಾದೆ ಉಳಿಲಿಲ್ಲ, ಮಾನ ಉಳಿಲಿಲ್ಲ. ಊರಾಗ ಹಿರಿಯ ಹೇಳಿದ ಮಾತ್ರ ಕೇಳಬೇಕಲ್ಲ, ಅದನ್ನೂ ಕೇಳಲಿಲ್ಲ. ಎರಡೂ ಗಂಡ ಹೆಂಡತಿ ನ್ಯಾಯ ಆಡಕತ್ತಿದ್ವು. ವಕೀಲರು ಭಾಳ ಶೇಣ್ಯರಿದ್ರು. ಎಷ್ಟು ದಿವಸ ಅಂತ ಜಗಳ ಆಡ್ತೀರಿ, ಏನು ನಿಮ್ಮ ಸಮಸ್ಯೆ ಒಂದು ತಿಳಿವಲ್ದ. ಏನಿಲ್ಲ ಸಾಹೇಬ್ರ, ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತ ಮಾಡೀನ್ರಿ. ನನ್ನ ತವ್ರ ಮನ್ಯಾಗ ಭಾಳ ಆಸ್ತಿ ಐತ್ರಿ, ಕಂಡಪಟ್ಟಿ ಬಂಗಾರ ಬೆಳ್ಳಿ ಏನು ಒಂದು ನಮೂನೆ ರಗಡು ಸಾಕಷ್ಟು ಐತಿ. ಅದಕ್ಕೆ ನನ್ನ ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ಬೇಕಂತಂದ್ರೆ ಭಾಳ ನಮ್ಮ ತೊಂದರೆ ಮಾಡಾಕತ್ತಾನು, ಕಿರಿಕಿರಿ ಮಾಡಾಕತ್ತಾನ ನಮ್ಮ ಯಜಮಾನ. ನಿಂದೇನಪ್ಪ? ಏನಿಲ್ರಿ ಸಾಹೇಬ್ರ, ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ಬೇಕಂತ ಮಾಡೀನಿ. ತಿಂಗಳ ಎರಡು ಲಕ್ಷ ಪಗಾರ ಐತೆ ಅವನು. ಬೆಂಗಳೂರ ಭಾಳ ಚಲೋ ಅದಾನು, ಭಾಳ ಶಾಣೆ ಅದಾನ, ಬುದ್ಧಿವಂತ ಅದಾನ, ಇಂಜಿನಿಯರ್ ಅದಾನ, ಅಂತ ಒಳ್ಳೆ ಹುಡುಗ ಕೊಡ್ಲಿಲ್ಲ ಅಂದ್ರೆ ತಪ್ಪಾಕತ್ರಿ. ನನ್ನ ಅಕ್ಕ ಒಬ್ಬಾಕಿ, ಅಕ್ಕನ ಮಗ ಅವನು ಒಬ್ಬನ. ಅದಕ್ಕೆ ಸಾಹೇಬ್ರ ಅನ್ಕೊಳ್ಳ ಹೋದ. ಆಯ್ತು, ನೀನು ನಿನ್ನ ತಮ್ಮ ಕೊಡ್ಬೇಕಂತ ವಿಚಾರ ನಿಂದೈತಿ ಬರಬ್ಬರಿ, ನೀನು ನಿನ್ನ ಅಕ್ಕನ ಮಗ ಕೊಡ್ಬೇಕಂತ ನಿನ್ನ ವಿಚಾರ ಐತಿ ಬರಬ್ಬರಿ, ನಿಮ್ಮ ವಿಚಾರಗಳು ಭಾಳ ಚಲೋ ಅದಾವ ಇಬ್ರು, ಓಕೆ ನಾನು ಒಪ್ಕೊಂತೀನಿ. ಆದ್ರ ಮಾಡ್ಕೊಳ್ಳೋ ಹುಡುಗಿ ಎಲ್ಲಿದಾಳ, ಸಾಕ್ಷಿ ಬೇಕಲ್ಲಪ್ಪ. ಆಕೆ ಮನಸ್ಸಿನಾಗ ಯಾವ ಅದಾನೇನ, ಏನ್ ನಿನ್ನ ಅಕ್ಕನ ಮಗ ಅದಾನೋ, ಏನ್ ನಿನ್ನ ತಮ್ಮ ಅದಾನೋ ಬೇಕಲ್ಲ. ಯಾರ ಆಕೆ ಮನಸ್ಸಿನಾಗ ಅದಾರೋ, ಏನ್ ಇವ್ರಿಬ್ರು ಅದಾರೋ, ಇವ್ರಿಬ್ರನ್ ಬಿಟ್ಟು ಮತ್ತೆ ಯಾವ ಬೇರೆ ಅದಾನು. ಅವ್ರು ವಕೀಲರು ಕ್ರಾಸ್ ಕ್ವಶನ್ ಹಾಕಿದ್ರು. ಮೊದಲ ವಕೀಲರು ಅವ್ರು ಹಾಕಿದ ಕೂಡಲೇ ಏನಿಲ್ಲ, ಇದು ನ್ಯಾಯ ಬಗೆಹರಿಬೇಕು ಅಂತಂದ್ರ ಆಕಿ ನಿನ್ನ ಮಗಳು ಎಲ್ಲದಳ ಕರೆಸ್ರಿ. ಕರೆಸಿದ ಕೂಡಲೇ ಆಕೆ ಮನಸ್ಸಿನಾಗ ಯಾರು ಅದಾರ, ಆಕಿ ಇಂಥವದಾನ ಅಂದ ಕೂಡಲೇ ನಾ ಅಂಥವಂಗ ಮದುವೆ ಮಾಡಿಕೊಂಡು ಕಳಿಸ್ಕೊಡಕ್ ಬರ್ತೈತಿ. ಮದುವೆ ಮಾಡಿಸಿ ಎಲ್ಲಿ ಅದನ್ನ ಕರೆಸ್ರಿ ಅಂದ ಕೂಡಲೇ ಇವು ಎರಡು ಗಂಡ ಹೆಂಡ್ತಿ, ಗಂಡನ ಮುಖ ಹೆಂಡತಿ ನೋಡತಿ, ಹೆಂಡತಿ ಮುಖ ಗಂಡ ನೋಡತಿ, ಎರಡು ಅಂತವ. ಸಾಹೇಬ್ರ ನಮಗಿನ್ನೂ ಮಕ್ಕಳ ಆಗಿಲ್ರಿ ಅಂದ್ರು. ಮಕ್ಕಳಾಗ್ಲಾರ್ದನ ಏಟೈತಿದು ಹಳೆ ಇನ್ನು ಮಕ್ಕಳಾಗಿದ್ರೆ ಎಟ್ಟಿತ್ರಿ, ಏನ್ ಮಾಡ್ತಾರೆ ಇಂಥವಿದ್ರ? ಅದಕ್ಕಿಂತ ಸಂಸಾರ ಅಲ್ಲ. ಸಂಸಾರ ಅಂತಂದ್ರೆ ಅದು ಭಾಳ ತಿಳುವಳಿಕೆ ಇರಬೇಕು. ಅದ್ರ ಜೊತೆಗೇನು ಅಂತಂದ್ರೆ ಅಧ್ಯಾತ್ಮ ಸಂಸ್ಕಾರ ಇರಬೇಕು. ಅವಾಗ ಆ ಸಂಸಾರ ಏನಾಕತ್ತಂದ್ರೆ ಸಸಾರ ಆಕತ್ತಿರ್ಲಿಕ್ಕಂದ್ರ ಎತ್ತ ಯಾರಿಗೇಳ್ತು ಕ್ವಾಣ್ ಕೆರಿಗೇಳ್ತು ಅನ್ನುವಂಗೆ ಆಗ್ಬಿಡ್ತೈತಲ್ಲ ಸಂಸಾರ ಅಂತಿರ್ತಾರೆ ನೋಡ್ರಿ. ನಮ್ಮ ಸಂಸಾರ ಇಡ್ಲಿ ಸಾಂಬಾರ, ಹಂಗಾದ್ರೆ ಏನು ಮಾಡೋದ್ರಿ? ಆ.